ವೀಳ್ಯದೆಲೆ ಮತ್ತು ಪಚ್ಚ ಕರ್ಪೂರದಿಂದ ಈ ಪುಟ್ಟ ತಂತ್ರ ಮಾಡಿ ನೋಡಿ, ಜನಾಕರ್ಷಣೆ ಅನ್ನುವುದು ಆಗುತ್ತೆ. ಜನರು ನಿಮ್ಮ ಮಾತನ್ನು ಕೇಳುತ್ತಾರೆ. ನೀವು ಇಷ್ಟಪಟ್ಟ ವ್ಯಕ್ತಿಗಳು ನೀವು ಹೇಳಿದ ಹಾಗೆ ನಿಮ್ಮ ಭವಿಷ್ಯದ ಮಾತುಗಳನ್ನು ಕೇಳೇ ಕೇಳುತ್ತಾರೆ. ಆ ತಂತ್ರವನ್ನು ಹೇಗೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋಗೆ ಶೇರ್ ಮಾಡಿ, ಫಾಲೋ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಜೀವನದ ಅನೇಕ ಕಷ್ಟಗಳು ಬಗೆಹರಿಯಬೇಕು ಅಂದರೆ ವಶೀಕರಣ ಸ್ಪೆಷಲಿಸ್ಟ್, ಪ್ರಧಾನ ತಾಂತ್ರಿಕರು ಕೀರ್ತಿಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ, ನಿಮ್ಮ ಎಲ್ಲ ಸಮಸ್ಯೆಗೂ ಉಚಿತವಾಗಿ ಪರಿಹಾರವನ್ನು ನೀಡುತ್ತಾರೆ. ಸಾಕಷ್ಟು ಜನ ಮನೆಯಲ್ಲಿ ಮನೆಯ ಸದಸ್ಯರಾಗಿರಬಹುದು ಅಥವಾ ಆಫೀಸ್ನಲ್ಲಿ ಕೆಲಸ ಮಾಡುವಂತಹ ಸದಸ್ಯರಾಗಿರಬಹುದು ಅಥವಾ ನೀವು ಇಷ್ಟಪಡುವಂತಹ ವ್ಯಕ್ತಿ ಸ್ತ್ರೀ ಅಥವಾ ಪುರುಷರಾಗಿರಲಿ, ಇಂತಹ ವ್ಯಕ್ತಿಗಳು ನಿಮ್ಮ ಮಾತುಗಳನ್ನು ಕೇಳಬೇಕು, ಸನ್ಮಾರ್ಗದಲ್ಲಿ ಅವರು ನಡೆಯಬೇಕು ಅಥವಾ ನಿಮ್ಮ ಸ್ವಾರ್ಥದ ಆಸೆಗಳನ್ನು ಅವರಿಂದ ಕೇಳಿ ಪಡೆದು ಆ ಬಯಕೆಗಳು ಈಡೇರುವಂತೆ ಆಗಬೇಕು ಅನ್ನುವುದಾದರೆ ಈ ಪುಟ್ಟ ಪರಿಹಾರ ವೀಳ್ಯದೆಲೆಯ ತಂತ್ರವನ್ನು ನೀವು ಮಾಡಿ ನೋಡಿ, ಖಂಡಿತವಾಗಿಯೂ ಅವರು ನಿಮ್ಮ ಮಾತನ್ನು ಕೇಳುತ್ತಾರೆ. ನೀವು ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡುತ್ತಾ ಸೋಮವಾರ, ಶುಕ್ರವಾರ, ಗುರುವಾರ ಅಥವಾ ಭಾನುವಾರ ಈ ದಿನಗಳಲ್ಲಿ ಈ ಕೆಲಸ ಮಾಡಬೇಕು. ಅಂದರೆ ನೀವು ಪಂಸಾರಿ ಅಂಗಡಿಗೆ ಹೋಗಿ ಹಿಂದಿನ ದಿವಸವೇ ಒಂದು ದೊಡ್ಡದಾದ ಅಗಲವಾದ ವೀಳ್ಯದೆಲೆ ಮತ್ತು 8 ಪಚ್ಚ ಕರ್ಪೂರಗಳನ್ನು ತೆಗೆದುಕೊಂಡು ಬರಬೇಕು. 2 ವೀಳ್ಯದೆಲೆಯಾದರೂ ಬೇಕೇ ಬೇಕಾಗುತ್ತೆ ಕನಿಷ್ಠ ಪಕ್ಷ. ಈ 2 ವೀಳ್ಯದೆಲೆಗಳು ಪಚ್ಚ ಕರ್ಪೂರಗಳನ್ನು ತೆಗೆದುಕೊಂಡು ಬಂದು ಹಿಂದಿನ ದಿವಸವೇ ಒಂದು ಬಟ್ಟಲಿನ ನೀರಿಗೆ ಅದನ್ನು ಹಾಕಿ ನೆನೆ ಇಡಬೇಕು. ಮರುದಿನ ಬೆಳಿಗ್ಗೆ ಬೇಗ ಎದ್ದು, ಅಂದರೆ ನಾವು ಹೇಳಿದ ವಾರದ ದಿನಗಳಲ್ಲಿ ನೀವು ಈ ತಂತ್ರ ಮಾಡಿ. ಸ್ನಾನಾದಿಗಳು ಎಲ್ಲ ಆದ ಬಳಿಕ ಬೆಳಗಿನ ಜಾವ 3 ಗಂಟೆಯ ಸಮಯದಲ್ಲಿ ಇದನ್ನು ಮಾಡಿ, ಅಥವಾ ಬೆಳಗಿನ ಜಾವ 8 ಗಂಟೆಗೆ ಈ ತಂತ್ರವನ್ನು ಮಾಡಿ. ಮನೆ ದೇವರನ್ನು ಪ್ರಾರ್ಥನೆ ಮಾಡುತ್ತಾ ಆ ವೀಳ್ಯದೆಲೆಯನ್ನು ಒಂದು ತಟ್ಟೆಯ ಮೇಲಿಟ್ಟು ಅದರ ಮೇಲೆ ಅರಿಶಿಣದಿಂದ ಸ್ವಸ್ತಿಕನ್ನು ಬರೆದು ಪಚ್ಚ ಕರ್ಪೂರಗಳನ್ನು ಅದರ ಮೇಲಿಡಬೇಕು. ಮತ್ತೊಂದು ವೀಳ್ಯದೆಲೆ, 2 ವೀಳ್ಯದೆಲೆಯ ತುದಿಗಳು ಒಂದೇ ಸಮಕ್ಕೆ ಬರುವ ಹಾಗೆ ಮಾಡಿಕೊಂಡು ಇಡಬೇಕು. ಅದನ್ನು ಇಟ್ಟು ಆದ ನಂತರ ಒಂದು ಬಿಳಿಯ ಕಾಗದದಲ್ಲಿ ಎಲ್ಲವನ್ನು ಸೇರಿಸಿ ಪೊಟ್ಟಣದ ರೀತಿಯಲ್ಲಿ ಗಂಟು ಹಾಕಿ ಹಳದಿ ದಾರದಲ್ಲಿ ಕಟ್ಟಿಕೊಳ್ಳಬೇಕು. ಅದನ್ನು ನಿಮ್ಮ ಜೇಬಿನಲ್ಲಿಟ್ಕೊಂಡು ಅಥವಾ ಹೆಂಗಸರಾಗಿದ್ದರೆ ವ್ಯಾನಿಟಿ ಬ್ಯಾಗ್ನಲ್ಲಿ ಇಟ್ಕೋಬಹುದು. ಎಲ್ಲದಕ್ಕಿಂತ ಮೊದಲು ನಿಮ್ಮ ಮನೆ ದೇವರ ಮುಂದೆ ಸಂಕಲ್ಪ ಮಾಡಿ, ಕಷ್ಟಗಳು ನಿವಾರಣೆ ಆಗಬೇಕು, ಇಂತಹ ವ್ಯಕ್ತಿಗಳು ನಮ್ಮ ಮಾತುಗಳನ್ನು ಕೇಳಬೇಕು. ಹೆಂಡತಿಯರಾಗಿದ್ದರೆ ಅಥವಾ ಮಕ್ಕಳಾಗಿದ್ದರೆ, ಗಂಡ ಆಗಿದ್ದರೆ ನಾವು ಹೇಳಿದ ಮಾತುಗಳನ್ನು ಕೇಳಿ ನಮ್ಮಂತೆಯೇ ಅವರು ನಡೆಯಬೇಕು ಅಂತ ಸಂಕಲ್ಪ ಮಾಡಿ. ಅದನ್ನು ನಿಮ್ಮ ಜೊತೆಗಿಟ್ಟುಕೊಂಡು ನೀವು ಇಷ್ಟಪಡುವಂತಹ ವ್ಯಕ್ತಿಯ ಜೊತೆಗೆ ನೀವು ನಗ್ನಗ್ತಾ ಮಾತಾಡಿ, ಖಂಡಿತವಾಗಿಯೂ ನಿಮ್ಮ ಮಾತುಗಳನ್ನು ಅವರು ಕೇಳೇ ಕೇಳ್ತಾರೆ. ಇದು ಒಣಗುತ್ತಿದ್ದ ಹಾಗೆ ಇದನ್ನು ಬದಲಾವಣೆ ಮಾಡುತ್ತಾ ಬರಬೇಕು. ಇದನ್ನು ಎಲ್ಲಿ ಇಡಬೇಕು ಗುರುಗಳೇ ಅಂದರೆ, ಖಂಡಿತವಾಗಿಯೂ ಯಾವುದಾದ್ರೂ ಒಂದು ಮರದ ಬುಡದಲ್ಲಿ ಇಷ್ಟು ವಸ್ತುಗಳನ್ನಿಟ್ಟು ಮತ್ತೆ ಬದಲಾವಣೆ ಮಾಡುತ್ತಾ ಬನ್ನಿ. ಖಂಡಿತ ನಿಮ್ಮ ಬಯಕೆಗಳು, ಸಮಸ್ಯೆಗಳು ಪರಿಹಾರ ಆಗುತ್ತೆ. ಜೀವನದ ಅನೇಕ ಕಷ್ಟಗಳಿಂದ ಬಳಲುತ್ತಿದ್ದರೆ, ವಶೀಕರಣ ಮಾಟ ಮಂತ್ರದ ಸಮಸ್ಯೆಗಳು ಏನೇ ಇದ್ದರೂ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.